ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ನಿರೀಕ್ಷೆಯಂತೆ ಎಂದಿನ ಹಾಗೆ ನೇಹಾ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಹುಸಿ ಧರ್ಮ ನಿರಪೇಕ್ಷರಿದಾರಲ್ಲ, ಅವರ ಅಟ್ಟಹಾಸ ಶುರುವಾಗಿಬಿಟ್ಟಿದೆ. ಅವ್ರು ಹೇಳ್ತಾರೆ, ಯಾವುದೇ ಅಪರಾಧ ಪ್ರಕರಣವನ್ನು ಧರ್ಮದ ಆಧಾರದಲ್ಲಿ, ಜಾತಿಯ ಆಧಾರದಲ್ಲಿ ನೋಡಬಾರದು, ಅಪರಾಧ ಕೇವಲ ಅಪರಾಧ. ನಂದೊಂದು ಪ್ರಶ್ನೆ ಇದೆ, ಹೀಗೆ ಯಾರ್ಯಾರು ಹೇಳ್ತಾರಲ್ಲ ಇವ್ರಿಗೊಂದು ನಂದೊಂದು ಸವಾಲಿದೆ. ಏನು ಸವಾಲು? ಇವ್ರು ಹೋಗಿ, ಇವ್ರ ಕಡೆ ಹುಡುಗ ಹೋಗಿ ಈ ರಜಲ್ ಮಾರ್ಕೆಟ್ನಲ್ಲೋ, ಶಿವಾಜಿ ನಗರದಲ್ಲೋ, ಮೈಸೂರಿನ ಮಂಡಿ ಮೊಹಲ್ಲಾದಲ್ಲೋ ಅಥವಾ ಹುಬ್ಳಿ ತಬೀಬ್ ಲ್ಯಾಂಡ್ನಲ್ಲೋ ಅಲ್ಲಿರುವಂಥ ಶಾಂತಿ ಬಾಂಧವರ ಕುಟುಂಬದ ಯಾವುದಾದ್ರೂ ಒಂದು ಹುಡುಗಿಯ ಜೊತೆ ಒಂದು ಅಫೇರ್ ಮಾಡಿ ತೋರಿಸ್ಲಿ. ಬೇರೆ ಏನು ಮಾಡಬೇಡ, ಕರ್ಕೊಂಡು ಕಾಲೇಜ್ಗೆ ಬೈಕ್ ಮೇಲೆ ಕರ್ಕೊಂಡು ಕಾಲೇಜ್ವರೆಗೂ ಬಿಡುವಂಥ ಪ್ರಯತ್ನವನ್ನು ಮಾಡಲಿ. ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಏಕೆಂದರೆ ಆ ಕ್ಷಣವೇ ಆ ಹುಡುಗಿ ಬೈಕ್ನಲ್ಲಿ ಕೂತದ್ದನ್ನು ನೋಡಿದ ಕ್ಷಣವೇ ಆ ಹುಡುಗಿಯನ್ನು ಮನೆಗೆ ಕಳಿಸ್ತಾರೆ. ಇವು ಹುಡುಗನ ಇನ್ನು ಹಲ್ಲ ಇನ್ನಿಲ್ಲದ ಹಾಗೆ ತದಕ್ತಾರೆ. ಆತ ಆ ಪ್ರದೇಶದಿಂದ ಬದುಕು ಉಳಿ ಬಂದರೆ ಹೆಚ್ಚು. ಕೋವಿಡ್ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಈ ಶಾಂತಿ ಬಾಂಧವರ ಮಹಿಳೆಯೊಬ್ಬಳಿಗೆ, ಸೋದರಿಯೊಬ್ಬಳಿಗೆ ಬೈಕಲ್ಲಿ ಕೂರಿಸ್ಕೊಂಡು ಮನೆಗೆ ಡ್ರಾಪ್ ಮಾಡಲಿಕ್ಕೆ ಹೊರಡ್ತಾರೆ. ವಿಡಿಯೋ ವೈರಲ್ ಆಗಿತ್ತು, ಅದು ಭಾಳಷ್ಟು ಜನ ನೋಡಿದಿರಿ ಅಂತ ಪರಿಭಾವಿಸ್ತೇನೆ ನಾನು. ವೆಹಿಕಲ್ಗಳಿರಲಿಲ್ಲ ಆವಾಗ, ಆಫೀಸ್ಗೆ ಹೋಗೋದೇ ಕಷ್ಟ ಇತ್ತು. ಸರ್ಕಾರಿ ಉದ್ಯೋಗಿ ಆತ ಆತ ಬೈಕಲ್ಲಿ ಕೂರಿಸ್ಕೊಂಡು ಆಕೆಯನ್ನು ಮನೆಗೆ ಬಿಡ್ಲಿಕ್ಕೆ ಹೊರಟಿದ್ದಾನೆ. ಯಾವಾಗ ಆಕೆ ಬೈಕಲ್ಲಿ ಕೂತಿದ್ದಾಳೆ ಅಂತ ಗೊತ್ತಾಗುತ್ತೋ ಆ ಪ್ರದೇಶಕ್ಕೆ ಗಾಡಿ ಬರುತ್ತೋ ಅಲ್ಲಿವರೆಗೂ ಸರಿ ಇರುತ್ತೆ. ಬಂದ ತಕ್ಷಣ ಆಕೆನ ಎಲ್ಲಿ ಏರಿಯಾ ಅಂತ ಕೇಳ್ತಾರೆ, ಬೈತಾರೆ, ಆಕೆನ ಮನೆಗೆ ಕಳಿಸ್ಬಿಡ್ತಾರೆ. ಈತನ ಹಿಡ್ಕೊಂಡು ಚೆನ್ನಾಗಿ ತದಕ್ತಾರೆ. ಆತ ಯಾವುದೇ ದುರುದ್ದೇಶವಿಲ್ಲದೆ ಆಕೆ ಕೇಳಿದ್ದಕ್ಕೋಸ್ಕರ ಮನೆಗೆ ಡ್ರಾಪ್ ಕೊಡ್ಲಿಕ್ಕೆ ಹೋದಂಥ ಮನುಷ್ಯ, ಯಾವುದೇ ಉದ್ದೇಶ ಇಲ್ಲದೆ. ಆದರೆ ಬಾಂಧವರು ಆತನ ಜೊತೆ ನಡ್ಕೊಂಡಂಥ ಆ ಘಟನೆಯನ್ನು ಈಗ ನೆನಪಿಸ್ಕೊಳ್ಳಿ. ಇನ್ನು ಎರಡನೇದಾಗಿ, ಈಗ ಆ ನೇಹಾಳ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ನಡೀತಾ ಇದೆ ಆಕೆ ಸ್ವತಃ ಫಯಾಜನ ತಾಯಿಯಿಂದ. ಇಲ್ಲ, ಆಕೆ ಪ್ರಪೋಸ್ ಮಾಡಿದ್ಲು, ನಮ್ಮ ಹುಡುಗ ಅಂಥವನಲ್ಲ, ನಮ್ಮ ಹುಡುಗ ತುಂಬ ಒಳ್ಳೆಯವನು, ಅವನಿಗಿದೆಲ್ಲ ಬೇಕಾಗಿರಲಿಲ್ಲ, ನಾನು ಕರ್ನಾಟಕದ ಕ್ಷಮೆಯನ್ನು ಕೇಳ್ತೀನಿ. ನೋಡಿ ಎಂಥ ವಾದ ಹೆಂಗಿದೆ ನೋಡ್ರಿ ಅವ್ರದ್ದು. ಆ್ಯಂಟಿಸಿಪೇಟರಿ ಬೇಲ್ ತೊಗೊಳ್ಳೋದು, ನಮ್ಮದೇನು ಇಲ್ಲ ಇಲ್ಲ ಇದರಲ್ಲಿ ಅಂತ ಸಾಬೀತುಪಡಿಸುವಂಥ ಪ್ರಯತ್ನ ಮಾಡೋದು. ಈಗ ಉತ್ತರ ಕೊಡ್ಲಿಕ್ಕೆ ಪಾಪ ಆ ಹುಡುಗಿ ಬದುಕಿಲ್ಲ, ಅದು ಚೆನ್ನಾಗಿ ಗೊತ್ತಿದೆ ಇವಳಿಗೆ. ಅದಕ್ಕೇನು ಮಾಡ್ತಾಳೆ, ಹುಡುಗಿಯನ್ನೇ ಭಾಳ ಸಲ ಎನ್ನಲ್ಲದ ಹಾಗೆ ಪ ಪ್ರಚೋದನೆ ಮಾಡಿದ್ಲು, ಅದಕ್ಕೆ ನಮ್ಮ ಹುಡುಗ ಬಿದ್ದ. ಈ ಕುಡುಕ ಮಕ್ ಕುಡುಕ ಮಕ್ಕಳು ಇರ್ತಾರೆ, ಅವ್ರ ಅಪ್ಪ ಅಮ್ಮನ ಕೇಳ್ರಿ, ಇಲ್ರಿ ನಮ್ಮ ಹುಡುಗ ಭಾಳ ಒಳ್ಳೆಯವ, ಸವಾಸ ಸರಿ ಇಲ್ಲ, ಒಂದು ಫ್ರೆಂಡ್ಸ್ ಕರ್ಕೊಂಡೋಗಿ ಅವ್ನು ಕುಡಿಸ್ತಾರೆ, ಆ ಥರ ಇರಲಿಲ್ಲ, ಅವ್ನು ಭಾಳ ಒಳ್ಳೆಯವ.
ವಾಸ್ತವವಾಗಿ ಈತನೇ ಎಲ್ಲರಿಗೂ ಪ್ರಚೋದನೆ ಮಾಡಿ ಕರ್ಕೊಂಡು ಹೋಗ್ತಾ ಇರ್ತಾನೆ. ಅಪ್ಪ ಅಮ್ಮಗೆ ಈತ ನಿಷ್ಪಾಪಿ, ಅಮಾಯಕ, ಮುಗ್ಧ, ಈತನಿಗೆ ಏನೂ ಗೊತ್ತಿಲ್ಲ, ಹಾಲು ಕುಡಿಯೋ ಥರ ನಮ್ಮ ಮಗು ಇವನು, ಇವನು ಕರ್ಕೊಂಡೋಗಿ ಎಲ್ಲಕ್ಕೂ ಹಾಲು ಕುಡಿಸ್ತಾರೆ ಅಂತ ಎಲ್ಲ ತಂದೆ ತಾಯಂದರು, ಎಲ್ಲ ಹೆಂಡಂದರು, ಎಲ್ಲ ಸೋದರಿಯರು ಹೇಳೋ ಮಾತು. ಇವ್ರ ಮಗ ಒಳ್ಳೆಯವನು, ಇವ್ರ ಗಂಡ ಒಳ್ಳೆಯವನು, ಇವ್ರ ಸೋದರ ಒಳ್ಳೆಯವನು, ಮಂದಿನೇ ಸರಿಯಿಲ್ಲ ಅಂತ. ಅದೇ ರೀತಿಯ ವಾದವನ್ನು ಈತನ ತಾಯಿ ಇವತ್ತಿನ ದಿವಸ ಮಾಡ್ತಾ ಇರೋದು. ಅದ್ರ ಜೊತೆ ಒಂದಿಷ್ಟು ಫೋಟೋಗಳು ವೈರಲ್ ಆಗಿದ್ದಾವೆ. ಫೋಟೋಗಳು ವೈರಲ್ ಆಗಿದ್ದಾವೆ. ನಾವು ಇದು ಇವತ್ತಿನ ಕಾಲಘಟ್ಟದಲ್ಲಿ ಒಂದು ಮಾತು ಹೇಳ್ತೀನಿ, ನೇಹ ಆತನಿಗೆ ಪರಿಚಯ ಇಲ್ಲ ಅಂತ ನಾವು ಮೊದಲೇ ದಿವಸದಿಂದ ಹೇಳೇ ಇಲ್ಲ. ಇಬ್ಬರು ಒಟ್ಟಿಗೆ ಹೋದವರು. ಈತ ಫೇಲ್ ಆದ, ಆಕೆ ಮುಂದೆ ಹೋದ್ಲು, ಎಮ್ ಸಿ ಎ ಮಾಡಿದ್ಲು, ಈತ ಬಿ ಸಿ ಎನಲ್ಲಿ ಫೇಲ್ ಹೋದ ಫೇಲ್ ಆದ ಆಮೇಲೂ ಬೆನ್ನು ಹತ್ಕೊಂಡು ಹೋದ. ಆಕೆಗೆ ಈತನ ಸ್ನೇಹ ಯಾಕೋ ಡೇಂಜರು, ಅಪಾಯಕಾರಿ ಅನ್ನಿಸ್ತು. ನಾಳೆ ತನ್ನ ಭವಿಷ್ಯಕ್ಕೆ ಮಂಕಾಗತ್ತೆ, ನನ್ನ ಭವಿಷ್ಯಕ್ಕೆ ದೊಡ್ಡ ಸಮಸ್ಯೆಯಾಗಿ ಉದ್ಭವ ಆಗತ್ತೆ ಇದು ಅಂತ ಅನ್ನಿಸ್ತು. ಆಕೆ ಬೇಡ, ಇವನ ಜೊತೆ ಸಹವಾಸ, ಇವನ ಸ್ನೇಹ ಬೇಡ ಅಂತ ಹಿಂದೆ ಸರಿತಾಳೆ. ಈತ ಸಾತ್ವಿಕವಾಗಿ ಇಂಥ ಸಂದರ್ಭದಲ್ಲಿ ಹೇಗೆ ನಡ್ಕೋಬೇಕಾಗಿತ್ತು, ಸಜ್ಜನನ ಹಾಗೆ ನಡ್ಕೋಬೇಕಾಗಿತ್ತು. ಈತ ಮತ್ತೆ ಬೆಂಬೀಳ್ತಾನೆ. ಆಕೆ ಆದಷ್ಟು ಈತನನ್ನು ಅವಾಯ್ಡ್ ಮಾಡ್ಲಿಕ್ಕೆ ನೋಡ್ತಾಳೆ. ಎಲ್ಲ ಕಡೆ ನಡೆಯುವಂಥ ಘಟನೆ, ಹದಿ ವಯಸ್ಸಿನಲ್ಲಿ ನಡೆಯುವಂಥ ವಿದ್ಯಮಾನ ಇದು. ಅಪರಾಧ ಅಂತ ಪರಿಗಣಿಸ್ಲಿಕ್ಕಾಗೋದಿಲ್ಲ. ಕೋ ಎಜುಕೇಷನ್ ಇರುವಂಥ ಶಾಲೆಯಲ್ಲಿ ಒಬ್ರಿಗೆ ಇನ್ನೊಬ್ರಿಗೆ ಸ್ನೇಹ ಆಗೋದು ಸ್ವ ಭಾಳ ಸ್ವಾಭಾವಿಕವಾದದ್ದು. ಸ್ನೇಹ ಮಾಡುವಾಗ ಯಾವ ಜಾತಿ ಯಾವ ಧರ್ಮ ಅಂತ ಯಾರು ಯಾರನ್ನೂ ಕೇಳೋದಿಲ್ಲ. ಅದಾದ ಮೇಲೆ ಅದಾದ ಮೇಲೆ ಅಡಾಲಸೆಂಟ್ ಏಜ್ನಲ್ಲಿ ಇಂಥ ತಪ್ಪಾಗಿದೆ ಅಂತ ಪ್ರೌಢಿಮೆ ಬಂದಾಗ ಅನ್ಸತ್ತೆ. ಅನ್ನಂಥ ಸಂದರ್ಭದಲ್ಲಿ ಅವನು ಸರಿ ಇರಬೇಕು ಅಂತ ಮಕ್ಕಳಿಗೆ ಗೊತ್ತಾಗತ್ತೆ. ಅವಾಗ ಎದುರು ಇರೋದು ಅದಕ್ಕೆ ಸ್ಪಂದಿಸಬೇಕಾಗತ್ತೆ. ಹೋಗಿ ಕೊಚ್ಚಿ ಕೊಲೆ ಮಾಡು ಅಂತ ಹೇಳತ್ತಾ? ಇನ್ನು ಅವರ ಅಪ್ಪ ಮನೆ ಮುಂದೆ ಪೊಲೀಸರು ನಿಲ್ಲಿಸಿದ್ದಾರೆ, ಎಲ್ಲ ಇದೆ, ವ್ಯವಸ್ಥೆ ಇದೆ. ಅವರಪ್ಪ ಎಲ್ಲಿದ್ದಾನೆ ಅಂತ ನಾನು ವಿಡಿಯೋ ಮಾಡೋವರೆಗೂ ಈ ಕ್ಷಣದವರೆಗೂ ಪತ್ತೆ ಆಗಿಲ್ಲ. ಯಾಕೆ? ಕಾರಣ ಏನು ಅಂದರೆ ಈ ಇಡೀ ವ್ಯವಸ್ಥೆ ಇದೆಯಲ್ಲ, ಇದು ವಿಷಮಯವಾಗಿರುವಂಥದ್ದು, ವಿಷವ್ಯೂಹ. ಈ ವಿಷವ್ಯೂಹದಲ್ಲಿ ಆ ಹುಡುಗಿ ಸಿಲ್ಕ್ ಹಾಕಿಕೊಂಡಿದ್ಲು, ಅದರ ಪರ್ಯವಸಾನ ಆಯಿತು. ಇನ್ನು ಈ ಎಡಚರ್ ಇದಾರಲ್ಲ, ಈ ಎಡಚರರು ಈ ದೇಶದ ರಾಜಕಾರಣಿಗಳು, ಅವ್ರಿಗೆ ಎರಡೂ ವ್ಯತ್ಯಾಸ ಮಾಡಬಾರ್ದು. ರಾಜಕಾರಣಿಗಳಿಗೂ ಎಡಚರಿಗೂ ಬೇರೆ ಬೇರೆ ಅಂತ ನಾವು ಯಾವತ್ತೂ ತೀರ್ಮಾನ ಮಾಡ್ಲಿಕ್ಕೆ ಬರಬಾರ್ದು. ಇಬ್ಬರದ್ದು ಮನಸ್ಥಿತಿ ಒಂದೇ ಇರುತ್ತೆ. ಬೇರೆಯವ್ರ ಮನೆಗೆ ಬೆಂಕಿ ಬಿದ್ದರೆ ಇವ್ರಿಗೆ ಏನೂ ಸಮಸ್ಯೆ ಇಲ್ಲ. ಸಾಧ್ಯ ಆದರೆ ಇವ್ರು ಹೋಗಿ ಒಂದು ಬೀಡಿ ಸೇದ್ಕೊಂಬಂದು ಇಲ್ಲಿ ಹರಟೆ ಹೊಡ್ಕೋತ ನಿಲ್ತಾರೆ. ಅಂಥ ಜನ ಇವರು. ಇವ್ರು ಹೇಳ್ತಾರೆ ಇದನ್ನು ಜಾತಿ ಆಧಾರದಲ್ಲಿ ನೋಡಬೇಡಿ, ಧರ್ಮದ ಆಧಾರದಲ್ಲಿ ನೋಡಬೇಡಿ. ಯಾಕೆ ಜಾತಿ ಆಧಾರದಲ್ಲಿ ನೋಡಬಾರ್ದು? ಅಲ್ಲ ರೀ, ಒಂದು ವೇಳೆ ಮದುವೆ ಆಗಿದ್ರೆ ಆಕಿನ ನೇಹಾ ಅಂತ ಹೆಸರು ಹೇಳಲಿಕ್ಕೆ, NEHA HIREMATH ಅಂತ ಹೇಳಲಿಕ್ಕೆ, NEHA NiranjanayyaHiremath ಅಂತ ಹೆಸರಿಟ್ಕೊಳ್ಳಿಕ್ಕೆ ಇವ್ರ ಕುಟುಂಬದವ್ರು ಸುಮ್ಮನೆ ಇರ್ತಿದ್ರಾ? ಆ ಫಾತಿಮಾನೋ ಇನ್ನೇನೋ ಮತ್ತೊಂದೋ ಹೆಸರಿಟ್ಟು ಆಕೆಯನ್ನು ಮೊದಲು ಧರ್ಮಾಂತರ ಮಾಡ್ತಿದ್ರು. ಧರ್ಮಾಂತರ ಮಾಡಿದ್ಮೇಲೆ ನಮ್ಮ ಧರ್ಮದ ಪ್ರಕಾರ ನಿಕಾಹ ಮಾಡ್ತೀವಿ ಅಂತಿದ್ರು. ಅದಾದಮೇಲೆ ಇದೇ ರೀತಿ ವಿರಸ ಉಂಟಾಗಿದ್ರೆ ತಲಾಕ್ ಕೊಡ್ತೀನಿ ಅಂತಿದ್ರು. ಬೀದಿಗೆ ಬಂದು ನಿಂತಿದ್ಲು.
ಇವರ ಮದುವೆ ಆಗಿದ್ರೆ ಏನಾಗ್ತಿತ್ತು ಅನ್ನೋದು ಈಗಲೇ ಕಲ್ಪನೆ ಮಾಡಿ. ಅಂತ ಸಾವಿರಾರು ಕೇಸ್ಗಳಿದ್ದಾವೆ. ದಿಲ್ಲಿನಲ್ಲಿ ಫ್ರಿಜ್ನಲ್ಲಿ ಮೂವತ್ತೆರಡು ಪೀಸ್ ಮಾಡಿ ಒಳಗಡೆ ಇಟ್ಟದ ಘಟನೆಯನ್ನು ನೆನಪು ಮಾಡ್ಕೊಳ್ಳಿ. ಆಕೆ ಆತನನ್ನು ಒಪ್ಕೊಂಡ್ಲು, ಕುಟುಂಬದವ್ರನ್ನೇ ತೊರೆದು ಬಂದ್ಲು, ಇಡೀ ಕುಟುಂಬನ ತೊರೆದ್ಲು. ಏನಾಯಿತು ಆ ತ್ಯಾಗಕ್ಕೆ? ಪೀಸಾಗಿ ಫ್ರಿಜ್ನಲ್ಲಿ ಉಳಿಬೇಕಾಯಿತು. ಈ ಹುಡುಗಿಯ ಗತಿ ಏನಾಗ್ತಿತ್ತು? ದಾರುಣವಾದಂಥ ಅಂತ್ಯ ಆಗ್ತಿತ್ತು. ಈಗೇನಾಗಿದೆಯೋ ಅದು ಮದುವೆ ಆದಮೇಲೆ ಆಗ್ತಿತ್ತು. ಆ ಮದುವೆ ಆದಮೇಲೆ ಮತ್ತೆ ಅವಳು ವೇದನಾಮಯವಾದಂಥ ಜೀವನವನ್ನು ಕಳಿಬೇಕಾಗ್ತಿತ್ತು. ಕುಟುಂಬದವರು ಏನು ಮಾಡಲಾರ್ದಂಥ ನಿಸ್ಸಹಾಯಕ ಸ್ಥಿತಿಗೆ ಹೋಗ್ತಾ ಇದ್ರು. ಹೋದ ಮೇಲೆ ಕೊನೆಗೆ ನೋಡಿದರೆ ಇಂಥದ್ದೊಂದು ಸ್ಥಿತಿ ಆಗ್ತಾ ಇತ್ತು. ಇದು ಒಂದು ಘಟನೆ ಎಲ್ಲೋ ಅಪವಾದಕ್ಕಾಗಿರೋದು ಅಂತ ದಯವಿಟ್ಟು ಪರಿಭಾವಿಸಬಾರದು. ನಾ ಹಿಂದೂ ಧರ್ಮೀಯರಿಗೆ ಹೇಳೋದು ಒಂದೇ, ನಮಗೆ ಜಾತಿ ಧರ್ಮ ಇವೆಲ್ಲ ಇರಬಾರ್ದು, ಉದಾರವಾದ ಇರಬಾರ್ದು ಅಂತ ಪಾಠ ಹೇಳುವಂಥ ಜನ ತುಂಬ ಇದ್ದಾರೆ. ಅದೇ ಅವರ ಶಾಂತಿ ಬಾಂಧವರಲ್ಲಿ ನಮ್ಮ ಧರ್ಮವನ್ನು ನಾವು ಕಾಪಾಡಬೇಕು, ಅದಾದಮೇಲೆ ಬೇರೆ ಏನಾದರೂ ವಿಚಾರ ಇರಲಿ ಅಂತ ಅವರು ಆಲೋಚನೆ ಮಾಡ್ತಾರೆ. ಈಗ ಇಡೀ ಧರ್ಮ ಅವ್ರ ಜೊತೆ ಬಂದು ನಿಲ್ಲತ್ತೆ, ಈ ದೇಶದ ರಾಜಕಾರಣಿಗಳು ಅವ್ರ ಜೊತೆ ಬಂದು ನಿಲ್ತಾರೆ, ಈ ದೇಶದ ಎಡಚರ ಅವ್ರ ಜೊತೆ ಬಂದು ನಿಲ್ತಾರೆ. ನೇಹನ್ ಜೊತೆ ಎಷ್ಟು ಜನ ನಿಲ್ತಾರೆ? ನಾವಿವತ್ತು ಪ್ರತಿಭಟನೆ ಮಾಡಿದವರು ನಾಳೆ ಕೋರ್ಟಿನಲ್ಲಿ ಆತನ ಗಲ್ಲಾಗಲಿ ಅಂತ ಹೋರಾಟ ಮಾಡುವಾಗ ಎಷ್ಟು ಜನ ಜೊತೆಗಿರ್ತಾರೆ? ಒಂದು ಹಿಜಾಬ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದು ಇನ್ನೂ ಕೇಸ್ ನಡೆಯುವಾಗಲೇ ಅಲ್ಲಿ ಹೋಗಿ ಆಗಲೇ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗಲಿಕ್ಕೆ ಇಪ್ಪತ್ತು ಜನ ವಕೀಲರು ಕಾಯ್ಕೊಂಡು ಕೂತಿದ್ರು. ಅದಕ್ಕೆ ಫಂಡ್ ಮಾಡಲಿಕ್ಕೆ ಇಡೀ ಸಮಾಜ ರೆಡಿಯಾಗಿತ್ತು. ಅವ್ರ ಸಮಾಜ ಅಂದರೆ ಧರ್ಮ ಎಲ್ಲದಕ್ಕಿಂತ ದೊಡ್ಡದು ಅಂತ ಪರಿಭಾವಿಸಿದ ಜನ, ನಾವು ರಾಷ್ಟ್ರ ಎಲ್ಲದಕ್ಕಿಂತ ದೊಡ್ಡದು ಅಂತ ಪರಿಭಾವಿಸಿಕೊಂಡು ಜೀವನ ಮಾಡುವಂಥ ಜನ. ಆದರೆ ಯಾವಾಗ ನಮ್ಮ ಮನೆಗೆ ಕೂತು ಬರುತ್ತೋ, ಯಾವಾಗ ನಮ್ಮ ಕರುಳ ಬಳ್ಳಿಗಳೇ ಈ ರೀತಿಯಾಗಿ ಪರ್ಯವಸಾನ ಹೊಂದುವಂಥ ಸಂದರ್ಭ ಬರುತ್ತೋ, ಆವಾಗ ನಮ್ಮ ಧರ್ಮವನ್ನು ಮತ್ತು ನಮ್ಮ ಕುಟುಂಬವನ್ನು, ನಮ್ಮ ಸಮಾಜವನ್ನು ಉಳಿಸ್ಕೊಳ್ಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಆದ್ದರಿಂದ ಇದೆಲ್ಲ ಇವತ್ತು ನಾನು ಸಮರ್ಥನೆ ಕೊಡ್ತಾ ಇರುವಂಥದ್ದು. ದಯವಿಟ್ಟು ಇದನ್ನು ಕೇವಲ ಅಪರಾಧ ಅಂತ ನೋಡಬಾರ್ದು, ಒಂದು ಧರ್ಮದ ಮೇಲೆ ಎಸಗಿದಂಥ ಅಪಚಾರ, ಪರ್ಯವಸಾನ ಅಂತ ಪರಿಭಾವಿಸಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.